ಬೇರ್ಪಡಿಸ್ರಿ. ಬೇರೆ ಬೇರೆ ಕಾಳು ಅದ್ರೊಳಗೆ ಮಿಕ್ಸ್ ಮಾಡಬಾರ್ದು, ಒಂದೇ ಥರದ ಕಾಳು ಹಾಕ್ಬೇಕು. ಏ ಬೃಂದ, ಹಾಕಿದ್ದೆ ಯಾಕೆ ಹಾಕಿದಮ್ಮ? ಹಾಕ ಬೃಂದ, ನೀನು ಹಾಕು ಬೃಂದ, ಹಾಕ. ಹೆಸ್ರು ಕಾಳು ಬಂದ್ರೆ ಇದ್ರಾಗ, ತೊಗರಿ ಬಾಳು ಬಂದ್ರೆ ಇತ್ತಾಗ ಹಾಕ್ರಿ. ಹಾಕ. ಶ್ರೀನಿಧಿ, ಏನು ಆರ್ಸಕಾಗತ್ತಮ್ಮ? ಹಾಂ, ಈಕಿಗೆ ಹೆಸರು ಕೊಡ, ಹಾಕ ನೀ. ಅಯ್ಯೋ, ಹೆಸರು ಹಾಕ್ಬಿಟ್ಲ ಒಳ್ಳೆಕಿ. ಬೃಂದ, ಆರ್ಸ್ ಹಾಕಿದ್ದದ್ರಾಗ ಹಾಕ್ಬಾರ್ದಮ್ಮ. ಹಾಂ, ಇಬ್ರು ಬೇರ್ಪಡಿಸಿದ್ರಲ್ಲ? ಹಾಂ, ಬೇರ್ಪಡಿಸಿದ್ರಲ್ಲಮ್ಮ? ಕಾಳು ಆರ್ಸಿರಾ? ಬೇರ್ಪಡಿಸಿರಾ? ಯಾವ ಕಾಳು ಆರ್ಸಿರಿ? ವೀರೇಶ, ಯಾವ ಕಾಳು ಬೇರ್ಪಡಿಸಿ? ಹೆಸ್ರು ಕಾಳು. ನೀವು ಇಬ್ರು ಯಾರು ಯಾವ್ದು ಹಾಕಿರಪ್ಪ? ಹಾಂ, ಚಿನ್ನಿ ಆರ್ಸಿದ್ರಾ? ಸೀನು, ನಾಗು, ಏನು ಬೇರ್ಪಡಿಸಿದ್ರಿ? ಹಾಂ, ಹೆಸ್ರು ಕಾಳು ತೊಗರಿಬ್ಯಾಳಿ ಬೇರ್ಪಡಿಸಿದ್ರಲ್ಲ.